ಅವನು ಮಕ್ಕಳು, ಅವನ ಮಡದಿ ತನ್ನ ಮುಂದೆ ಬಂದು ನಿಂತ್ಕೊಂಡ್ರು ಕೂಡ ಅವ್ರನ್ನ ಗುರುತಿಸ್ಲಿಕ್ಕೆ ಆಗದೆ ಇರತಕ್ಕಂಥ ದುಸ್ಥಿತಿ ಬಂದಿರ್ತದೆ. ಆಲ್ಝೈಮರ್, ಅರ್ಧ ಲಿವರ್ ಕಟ್ ಮಾಡಿದ್ರು ಕೂಡ ಮತ್ತೆ ಬೆಳೀತದೆ, ಅಷ್ಟು ಸ್ಪೀಡ್ ಗ್ರೋತ್ ಆಗುತ್ತೆ ಲಿವರ್. ಆದ್ರೆ ಮೆದುಳಿನ ಜೀವಕೋಶಗಳು ಡಿಜನರೇಷನ್ ಆದ್ರೆ ಅದನ್ನ ರಿಪೇರಿ ಮಾಡೋದು ಕಷ್ಟ ಸಾಧ್ಯ ಮತ್ತು ಅಸಾಧ್ಯ ಅಂತ ಹೇಳ್ಬೋದು. ಕೆಲವರು ಗೊರಕೆ ಹೊಡಿತಿರ್ತಾರೆ, ಈ ಮೂಗಿಗೆ ಎಣ್ಣೆ ಹಾಕೋದ್ರಿಂದ ಗೊರಕೆ ಒಂದ್ ತಿಂಗಳಲ್ಲಿ ಸ್ಟಾಪ್ ಆಗುತ್ತೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮೂಗಿಗೆ ಎಣ್ಣೆ ಹಾಕೋದ್ರಿಂದ, ನಾಲ್ಕೇ ನಾಲ್ಕು ಹನಿ ಎಣ್ಣೆ ಹಾಕೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಪ್ರಯೋಜನಗಳಾಗ್ತವೆ. ಹಾಗಿದ್ರೆ ಅದರ ಹಿಂದಿರ್ತಕ್ಕಂಥ ವೈಜ್ಞಾನಿಕತೆ ಏನು, ಅದರಿಂದ ಆಗುವ ಪ್ರಯೋಜನಗಳೇನು ಅನ್ನೋದನ್ನ ವೈಜ್ಞಾನಿಕವಾಗಿ ಚಿಂತನೆ ಮಾಡೋಣ. ಆದ್ಮೇಲೆ ಮೂಗು ನಮ್ಮ ಮೆದುಳಿನ ಮುಖ್ಯ ದ್ವಾರ ಅಂತ ಹೇಳಿ ಕರೀಬಹುದು. ಯಾಕಂದ್ರೆ ಮೂಗಿನಿಂದ ಆಗುವ ಸಂವೇದನೆಗಳು ನೇರವಾಗಿ ಮೆದುಳಿಗೆ ಎಫೆಕ್ಟ್ ಆಗ್ತವೆ, ಅದರ ಪ್ರಭಾವ ಮೆದುಳಿಗೆ ನೇರವಾಗಿ ಆಗ್ತದೆ. ಹಾಗೆ ಮೂಗಿನಲ್ಲಿ ಹಾಕಿರುವ ಯಾವುದೇ ಒಂದು ಔಷಧಿ ಆಗ್ಲಿ ಮೆದುಳಿಗೆ ನೇರವಾಗಿ ಹೋಗಿ ತಲುಪ್ತದೆ. ನೀವು ನೋಡಿಬೇಕಿದ್ರೆ ಅಕಸ್ಮಾತ್ ಏನಾದ್ರೂ ನೀವು ನೀರು ಕುಡಿಬೇಕಾದ್ರೆ ಅದು ನೆತ್ತಿಗೆ ಹತ್ತು ಅಂತ ಹೇಳ್ತಾರಲ್ಲ, ಅವಾಗೇನಾಗುತ್ತೆ, ಮೂಗಿಗೆ ಏನಾದ್ರೂ ಆ ನೀರು ಕೆಮ್ಮದಾಗ ಬಂದ್ರೆ ಪೂರ್ತಿ ಮೆದುಳು ಹಿಡ್ಕೊಂಡಂಗ ಆಗ್ತದೆ. ಅಂದ್ರೆ ಆ ಒಂದು ಅಂಶ ಮೆದುಳಿಗೆ ಹೋಗಿ ಎಫೆಕ್ಟ್ ಮಾಡ್ತದೆ. ಹಾಗಾಗಿ ನಮ್ಮ ಒಂದು ಯೋಗಶಾಸ್ತ್ರದಲ್ಲಿ ಜಲನೀತಿ ಅಂತ ನಾವು ಮಾಡ್ತೇವೆ. ಈ ಕಡೆ ಮೂಗಿನಿಂದ ನೀರು ಹಾಕಿ ಈ ಕಡೆ ಮೂಗಿನಿಂದ ಬಿಡೋದು. ಅದನ್ನು ಸರಿಯಾಗಿ ಮಾಡದೇ ಇದ್ದಾಗ ಏನಾಗುತ್ತೆ, ತಲೆ ಹಿಡ್ಕೊಂಡಂಗಾಗುತ್ತೆ. ಯಾಕಂದ್ರೆ ಎಲ್ಲ ನೀರಿನ ಅಂಶ ಹೋಗಿ ತಲೆಗೆ ಅದೇನ್ ಮಾಡ್ತದೆ, ಎಫೆಕ್ಟ್ ಮಾಡ್ತದೆ, ಪ್ರಭಾವ ಬೀರ್ತದೆ. ಅದಕ್ಕಾಗಿ ಇಲ್ಲಿ ನಾವು ಮೂಗಿನ ಈ ಒಂದು ಚಿಕಿತ್ಸೆಯನ್ನ ಮಾಡ್ಕೊಳ್ಳೋದ್ರಿಂದ ನೇರವಾಗಿ ಮೆದುಳಿಗೆ ಚಿಕಿತ್ಸೆ ಮಾಡ್ದಂಗೆ, ಇದು ನ್ಯಾಚುರಲ್ ಬ್ರೈನ್ ಸರ್ಜರಿ ಅಂತಾನೂ ಕೂಡ ನಾವು ಕರಿತೇವೆ. ಅತಿಶಯೋಕ್ತಿ ಏನಾಗೋದಿಲ್ಲ ಹಾಕರಿದ್ರೆ. ಹಾಗಿದ್ರೆ ಮೆದುಳಿನ ಫಂಕ್ಷನ್ಸ್ಗಳು ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಎಣ್ಣೆಯನ್ನು ಹಾಕೋದು ಹೇಗೆ ಪ್ರಯೋಜನಕಾರಿ ನೋಡಿ. ನಮ್ಮ ಮೆದುಳಿನಲ್ಲಿ ಒಂದು ಲಕ್ಷಾಂತರ ಗಟ್ಟಲೆ ಸಿಗ್ನಲ್ಸ್ಗಳು, ಟ್ರಾನ್ಸ್ಫಾರ್ಮೇಶನ್ಗಳು, ಅವೆಲ್ಲ ಒಂದು ಕ್ಷಣದಲ್ಲಿ ಸಂಗತಿಗಳು ಅವೆಲ್ಲ ಘಟಿಸ್ತವೆ ನಮ್ಮ ಮೆದುಳಿನಲ್ಲಿ. ಮೆದುಳಿನಲ್ಲಿ ಮೂರು ಭಾಗಗಳು ಮುಖ್ಯವಾಗಿ, ಸೆರಿಬ್ರಮ್, ಸೆರೆಬೆಲಮ್ ಮತ್ತು ಬ್ರೈನ್ ಸ್ಟೆಮ್ ಅಂತ ಹೇಳಿ. ಮುಖ್ಯವಾಗಿ ಮುಮ್ಮೆದುಳು ಏನಿದೆಯಲ್ಲ, ಆ ಸೆರಿಬ್ರಮ್ ಅಂತ ಏನ್ ಕರೀತಾರಲ್ಲ, ಅಲ್ಲಿ ನಾವು ಏನು ಓದಿರ್ತೇವೆ ಅದ್ ನೆನಪಿಟ್ಕೊಳ್ತಕ್ಕಂಥದ್ದಾಗಿರ್ಲಿ, ಮತ್ತೆ ಶರೀರದಲ್ಲಿರ್ತಕ್ಕಂಥ ಎಲ್ಲ ವ್ಯಾಲೆಂಟ್ರಿ ಮತ್ತು ಇನ್ವ್ಯಾಲೆಂಟ್ರಿ ಫಂಕ್ಷನ್ಸ್ಗಳ ಸಂವೇದನೆಗಳಾಗ್ಲಿ, ಹಾರ್ಮೋನ್ ಸೆಕ್ರೇಷನ್ ಆಗ್ಲಿ, ಜೀರ್ಣಶಕ್ತಿ ಆಗ್ಲಿ, ಸಂಪೂರ್ಣವಾಗಿ ಶರೀರದ ಎಲ್ಲ ಒಂದು ಫಂಕ್ಷನ್ಸ್ಗಳನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು, ನಾವು ಓದಿರ್ತಕ್ಕಂಥದ್ದು ನೆನಪಿರೋದಾಗ್ಲಿ, ಎಲ್ಲವೂ ಕೂಡ ಸೆರಿಬ್ರಮ್ಮ ಒಂದು ಸಹಾಯದಿಂದನೇ ನಡೀತದೆ.
ಇನ್ನು ಸೆರಿಬೆಲಮ್ ಅದು ನಮ್ಮ ಶರೀರವನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತದೆ. ಮತ್ತು ಬ್ರೈನ್ ಸ್ಟೆಮ್ಮು ನಮ್ಮ ಮೆದುಳು ಮತ್ತು ದೇಹದ ಎಲ್ಲ ಅಂಗಾಂಗಗಳನ್ನು ಕನೆಕ್ಟ್ ಮಾಡ್ತಕ್ಕಂಥ ಒಂದು ಕನೆಕ್ಷನ್ ಅನ್ನ ನಮ್ಮ ಶರೀರದಲ್ಲಿ ಅದು ಸೃಷ್ಟಿ ಮಾಡ್ತದೆ. ಹಾಗೆ ಈ ಮುಮ್ಮೆದುಳು ಕ್ರಿಯಾಶೀಲವಾಗಿದ್ರೆ ಎಲ್ಲ ಮೆದುಳಿನ ಎಲ್ಲಾ ಭಾಗಗಳು ಕೂಡ ಕ್ರಿಯಾಶೀಲವಾಗಿರ್ಲಿಕ್ಕೆ ಅದು ಸಾಧ್ಯ ಆಗುತ್ತೆ, ಪೂರಕ ಆಗುತ್ತೆ. ಈಗ ನಮ್ಮ ಮೂಗಿಗೆ ಒಂದು 4 ಹನಿ, ಎಡಗಡೆ 4 ಹನಿ, ಬಲಗಡೆ 4 ಹನಿ ಆ ಒಂದು ಎಣ್ಣೆ ಹಾಕಿದಾಗ ಮೆದುಳಿನಲ್ಲಿ ಸ್ನಿಗ್ಧತೆ ಉಂಟಾಗುತ್ತೆ, ಮೃದುತ್ವ. ಮೆದುಳಿನ ಹಾರ್ಡ್ನೆಸ್ ಇಂದ ಬರ್ತಕ್ಕಂಥ ಕಾಯಿಲೆಗಳು ಯಾವ್ಯಾವ ಅಂದ್ರೆ, ಮೆದುಳಿನಲ್ಲಿರ್ತಕ್ಕಂಥ ಆ ಒಂದು ನರ್ವ್ ಫಂಕ್ಷನ್ಸ್ಗಳಲ್ಲಿ ವ್ಯತ್ಯಾಸ ಆಗೋದು, ಅಂದ್ರೆ ಸೆನ್ಸ್ಗಳ ವ್ಯತ್ಯಾಸ ಆಗೋದು, ಆ ಮೂಲಕವಾಗಿ ಮೋಟಾರ್ ನರ್ವ್ ಸಿಸ್ಟಮ್ ವ್ಯತ್ಯಾಸ ಆಗಿ ಶರೀರದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದಕ್ಕೆ ಮೆದುಳು ಸರಿಯಾಗಿ ಸ್ಪಂದಿಸದೆ ಆ ಕಾಯಿಲೆ ವೃದ್ಧಿ ಆಗೋದು, ಇದೊಂದು. ಇನ್ನು ಇದಾದ ಮೇಲೆ ಅಲ್ಲಿ ಕ್ಯಾಲ್ಸಿಫಿಕೇಶನ್ ಆಗುತ್ತೆ ಬ್ರೈನಲ್ಲಿ. ಅದೊಂದು ನಾಡಿಯ ಜಾಲ, ಅದು ಅಲ್ಲಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಆ ನ್ಯೂರಾನ್ಸ್ಗಳ ಜಾಲಕ್ಕೆ ಏನಾಗುತ್ತೆ ಅಂದ್ರೆ ಆ ಹಾರ್ಡ್ನೆಸ್ ಇಂದ ಕ್ಯಾಲ್ಸಿಫಿಕೇಶನ್ ಆಗುತ್ತೆ. ಆ ಕ್ಯಾಲ್ಸಿಫಿಕೇಶನ್ ಇಂದ ಬ್ರೈನ್ ಒಳಗಿರ್ತಕ್ಕಂಥ ನ್ಯೂರಾನ್ಸ್ಗಳು ಅವು ನಿಸ್ಸತ್ವಗೊಳ್ತಾ ಹೋಗ್ತವೆ. ಅವನ್ನ ಡಿಜನರೇಷನ್ ಅಂತ ಕರೀತಾರೆ. ಆ ಡಿಜನರೇಷನ್ ಇಂದ ಯಾವ್ಯಾವ ಸಮಸ್ಯೆಗಳು ಬರ್ತವೆ ಅಂತ ಹೇಳಿದ್ರೆ, ಆಲ್ಝೈಮರ್ ಅಂತಕ್ಕಂಥ ಒಂದು ಭಯಾನಕ ಸಮಸ್ಯೆ. ಆ ಸಮಸ್ಯೆ ಅಂದ್ರೆ ಹೇಗೆ ಅಂದ್ರೆ, ನಾವು ನಮ್ಮ ಹೆಸರನ್ನು ಮರ್ತು ಹೋಗ್ಬಿಡ್ತೇವೆ, ನಮ್ಮ ಮನೆ, ನಮ್ಮ ಕುಟುಂಬ ಎಲ್ಲವನ್ನು ನಮ್ಮ ಹೆಸರೇ ಮರೆತು ಹೋದ್ರೆ ಮತ್ತೆ ಇನ್ನೇನ್ ನೆನ್ಪಿಟ್ಕೊಳ್ಳಿಕ್ಕಾಗತ್ತೆ. ಸಂಪೂರ್ಣವಾಗಿ ಅವನು ಏನಂತ ಹೇಳಿದ್ರೆ ಜೀವಂತ ಶವದ ತರ ಬದುಕ್ತಿರ್ತಾನೆ. ಅವನು ಕೇವಲ ಉಸಿರಾಡ್ತಿರ್ತಾನೆ ಅಷ್ಟೇ, ಅವನಿಗೆ ಏನು ನೆನಪಿರೋದಿಲ್ಲ. ಅವನು ಮಕ್ಕಳು, ಅವನ ಮಡದಿ ತನ್ನ ಮುಂದೆ ಬಂದು ನಿಂತ್ಕೊಂಡ್ರು ಕೂಡ ಅವ್ರನ್ನ ಗುರುತಿಸ್ಲಿಕ್ಕೆ ಆಗದೆ ಇರತಕ್ಕಂಥ ದುಸ್ಥಿತಿ ಬಂದಿರ್ತ ಆಲ್ಝೈಮರ್. ಅದನ್ನ ಬ್ರೈನಿನ ಜೀವಕೋಶಗಳ ಡಿಜನರೇಷನ್ ಆಗ್ತಕ್ಕಂಥ ಕಾಯಿಲೆ ಅಂತ ಕರೀತಾರೆ. ಅಂತ ಕಾಯಿಲೆಗೆ ಮೆದುಳಿನ ಸ್ನಿಗ್ಧತೆ ಕೊರತೆನೇ ಕಾರಣ. ಹಾಗೆ ಅಂತ ಕಾಯಿಲೆಗಳು ಬರಬಾರದು ಅಂತ ಹೇಳಿದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಮೂಗಿಗೆ ಎಣ್ಣೆ ಹಾಕುವ ಚಿಕಿತ್ಸೆಯನ್ನು ಮಾಡೋದ್ರಿಂದ ಅಂತ ಕಾಯಿಲೆಗಳನ್ನ ಬರದಂತೆ ತಡಿಬಹುದು. ಬಂದವರು ನಿಯಮಿತವಾಗಿ ಈ ಒಂದು ಘೃತವನ್ನ ಹಾಕಿ ನೀವು ನಿರಂತರವಾಗಿ ಒಂದಿಷ್ಟು ಆಯುರ್ವೇದ ಔಷಧಿಗಳು ಮತ್ತು ಆಯುರ್ವೇದ ಚಿಕಿತ್ಸೆಗಳನ್ನ ಮಾಡಿಕೊಂಡ್ರೆ ಅಂತ ಆಲ್ಝೈಮರ್ ಡಿಸೀಸ್ ಇಂದ 100ಕ್ಕೆ ಒಂದು 40ರಿಂದ 50% ಜನರನ್ನ ವಾಪಸ್ ತರಬಹುದು. ಹೀಗೆ ಇನ್ನು ಇದಾದ ಮೇಲೆ ಆ ಮೆದುಳು ಹಾರ್ಡ್ ಆಗ್ತಾ ಹೋಗುತ್ತೆ. ಆ ಬ್ರೈನ್ ಸೆಲ್ಸ್ಗಳ ಒಂದು ಹಾರ್ಡ್ನೆಸ್ ಇಂದ ICAD ಅನ್ನುವ ಕಾಯಿಲೆ ಬರ್ಬೋದು, CJD ಅನ್ನುವ ಕಾಯಿಲೆ ಬರ್ಬೋದು. ಆ ಬ್ರೈನ್ ಹಾರ್ಡ್ನೆಸ್ ಇಂದಾಗಿ ಮೆದುಳಿನಲ್ಲಿ ಉಂಟಾಗ್ತಕ್ಕಂಥ ಆ ಹಾರ್ಮೋನ್ಸ್ಗಳ ಸೆಕ್ರೇಷನ್, ಆಕ್ಸಿಟೋಸಿನ್, ಮೆಲನಿನ್, ಮೆಲಟೋನಿನ್, ಹೀಗೆಲ್ಲ ಹಾರ್ಮೋನ್ಸ್ಗಳ ಒಂದು ಸೆಕ್ರೇಷನ್ ನಮ್ಮ ಮೆದುಳಿನಲ್ಲಿ ಆಗ್ತಾ ಇರ್ತದೆ.
ಮೆಲನಿನ್ನು ಸ್ಕಿನ್ ಅಲ್ಲಿ ಆಗ್ತಕ್ಕಂಥ ಪಿಗ್ಮೆಂಟು, ಅದಕ್ಕೆ ಬ್ರೈನು ಕೂಡ ಒಂದು ಸಹಾಯವನ್ನು ಮಾಡ್ತದೆ. ಮೆಲಟೋನಿನ್, ಆಕ್ಸಿಟೋಸಿನ್, ಆಮೇಲೆ DMT, ಡೈಮೀಥೈಲ್ ಟ್ರಿಪ್ಟನ್, ಇವೆಲ್ಲ ಮೆದುಳಿನಲ್ಲೇ ಸೆಕ್ರೇಷನ್ ಆಗ್ತಕ್ಕಂಥದ್ದು ಮುಖ್ಯವಾಗಿ. ಇವೆಲ್ಲವೂ ಕೂಡ ಸರಿಯಾಗಿ ಸೆಕ್ರೇಷನ್ ಆಗ್ಲಿಕ್ಕೆ ನಮ್ಮ ಬ್ರೈನು ಮೃದುತ್ವವನ್ನ ಹೊಂದಿರಬೇಕು, ಸ್ನಿಗ್ಧ ಗುಣಧರ್ಮವನ್ನು ಹೊಂದಿರಬೇಕು. ಅಧಿಕವಾಗಿ ಆ ಒಂದು ಮೆದುಳಿಗೆ ಬೇಕಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಆ ಒಂದು ಹೆಲ್ದಿ ಫ್ಯಾಟ್ ಅಂತ ಹೇಳ್ತಾರೆ. ಹೆಲ್ದಿ ಫ್ಯಾಟ್ ಮೆದುಳಿನಲ್ಲಿ ಅತಿ ಹೆಚ್ಚು ಕೊಬ್ಬಿನಾಂಶ ಇರ್ತದೆ, ಅದು ಹೆಲ್ದಿ ಫ್ಯಾಟ್ ಅನ್ನ HDL ಅಂತ ಕರೀತಾರೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್. ಅದರ ಕೊರತೆ ಆಗುತ್ತೆ, ಬ್ರೈನ್ ಹಾರ್ಡ್ ಆಗೋದ್ರಿಂದ ಅದರ ಕೊರತೆ ಉಂಟಾಗುತ್ತೆ, ಎಲಾಸ್ಟಿಸಿಟಿ ಕಮ್ಮಿಯಾಗಿ ಈ ಹಾರ್ಮೋನ್ಸ್ಗಳಲ್ಲಿ ವ್ಯತ್ಯಾಸ ಆಗಿ ನೂರಾರು ಕಾಯಿಲೆಗಳು ಬರ್ತವೆ. ನಿದ್ರಾಹೀನತೆಗೂ ಈ ಒಂದು ಮುಖ್ಯವಾಗಿರ್ತಕ್ಕಂಥ ಸ್ನಿಗ್ಧತೆ ಕೊರತೆನೇ ಕಾರಣ. ಮಾನಸಿಕ ಒತ್ತಡಗಳು, ಎಂಜೈಟಿ, ಡಿಪ್ರೆಷನ್ನು, ಟೆನ್ಷನ್ನು, ಇವೆಲ್ಲವೂ ಕೂಡ ಈ ಫೋಬಿಯಾ ಅನ್ನುವ ಒಂದು ಮಾನಸಿಕ ರೋಗ ಹಾಗೂ ಪ್ಯಾನಿಕ್ ಅಟ್ಯಾಕ್ ಅಂತಕ್ಕಂಥ ಕೆಲವೊಂದಿಷ್ಟು ಮಾನಸಿಕ ರೋಗಗಳು, ಇವೆಲ್ಲವೂ ಕೂಡ ಬರೋದು ಬ್ರೈನ್ ಹಾರ್ಡ್ ಆಗೋದ್ರಿಂದ ಮತ್ತು ಬ್ರೈನಲ್ಲಿ ಕ್ಯಾಲ್ಸಿಫಿಕೇಶನ್ ಆಗೋದ್ರಿಂದ ಇವೆಲ್ಲ ಕಾಯಿಲೆಗಳು ಬರ್ತವೆ. ಅದಕ್ಕೆ ಅಂಥವೆಲ್ಲ ಸಮಸ್ಯೆಗಳನ್ನ ಬರದಂತೆ ತಡಿಲಿಕ್ಕೆ ಮೂಗಿಗೆ ಒಂದು 4 ಹನಿ ಎಣ್ಣೆಯನ್ನು ಹಾಕೋದ್ರಿಂದ ಮೆದುಳು ಸ್ನಿಗ್ಧವಾಗಿ ಅಂತ ಕಾಯಿಲೆಗಳನ್ನ ಬರದಂತೆ ತಡಿಬೋದು. ಮುಖ್ಯವಾಗಿ ನಮ್ಮ ಶರೀರದ ಯಾವುದೇ ಅಂಗ ಡ್ಯಾಮೇಜ್ ಆದರೂ ಕೂಡ ಅದನ್ನ ಬೇಗ ನಾವು ರಿಕವರಿ ಮಾಡ್ಕೋಬಹುದು. ಲಿವರ್ ಅಂತೆ, ಲಿವರ್ ಏನಂತ ಹೇಳಿದ್ರೆ ಒಂದು ಅರ್ಧ ಲಿವರ್ ಕಟ್ ಮಾಡಿದ್ರು ಕೂಡ ಮತ್ತೆ ಬೆಳೀತದೆ, ಅಷ್ಟು ಸ್ಪೀಡ್ ಗ್ರೋತ್ ಆಗುತ್ತೆ ಲಿವರ್. ಆದ್ರೆ ಮೆದುಳಿನ ಜೀವಕೋಶಗಳು ಡಿಜನರೇಷನ್ ಆದ್ರೆ ಅದನ್ನ ರಿಪೇರಿ ಮಾಡೋದು ಕಷ್ಟ ಸಾಧ್ಯ ಮತ್ತು ಅಸಾಧ್ಯ ಅಂತ ಹೇಳ್ಬೋದು. ಮೆದುಳಿನ ಜೀವಕೋಶಗಳನ್ನ ರಿಪೇರಿ ಮಾಡೋದು ತುಂಬಾ ಕಷ್ಟ, ಕೆಲವೊಮ್ಮೆ ಅಸಾಧ್ಯ. ಅದಕ್ಕಾಗಿ ಅದಕ್ಕೆ ಸಮಸ್ಯೆ ಬಂದ ಮೇಲೆ ಒದ್ದಾಡೋದಕ್ಕಿಂತ ಸಮಸ್ಯೆ ಬರದಂತೆ ನೋಡಿಕೊಳ್ಳೋದು ಬಹಳ ಮುಖ್ಯ. ನಾವು ನಮ್ಮ ಮೆದುಳಿನ ಒಂದು 4ರಿಂದ 5% ಉಪಯೋಗ ಮಾಡಿದರೆ ನಾವು ಸೈಂಟಿಸ್ಟ್ ಆಗ್ಬಿಡ್ತೇವೆ. 100ಕ್ಕೆ 100 ಬ್ರೈನ್ ಉಪಯೋಗ ಮಾಡಿಲ್ಲ ಮನುಷ್ಯ ಇನ್ನು, ಆಗ್ಲೇ ಎಲ್ಲ ಗ್ರಹಗಳ ಮೇಲೆ ಮನುಷ್ಯ ಹೋಗಿ ತಲುಪಿ ಬರ್ತಾ ಇದ್ದಾನೆ. ಹಾಗೆ ಸೈಂಟಿಸ್ಟ್ಗಳು ಅಷ್ಟೇ ತಮ್ಮ ಮೆದುಳಿನ ಭಾಗವನ್ನು ಉಪಯೋಗ ಮಾಡಿದಾಗ ದೊಡ್ಡ ದೊಡ್ಡ ಸೈಂಟಿಸ್ಟ್ ಆಗ್ತಾರೆ. ಏನೇನು ಅನ್ವೇಷಣೆಗಳದು, ರಾಕೆಟ್ ಅನ್ವೇಷಣೆಗಳದು, ಫ್ಲೈಟು, ಮೊಬೈಲ್ ಫೋನ್, ಎಂತೆಂಥ ಅನ್ವೇಷಣೆಗಳು, ಮನುಷ್ಯನ ಮೆದುಳಿನ ಅನ್ವೇಷಣೆಗಳಿವೆಲ್ಲ. ಅಂತಹ ಮೆದುಳು ನಮ್ಮ ಶರೀರದ ಒಳಗಡೆ ಯಾವುದೇ ಫಂಕ್ಷನ್ಸ್ ಇರಲಿ, ಈವನ್ ಕ್ಯಾನ್ಸರ್ ಉತ್ಪತ್ತಿ ಆಗ್ತಾ ಇತ್ತು ಅಂದ್ರೆ ಆ ಕ್ಯಾನ್ಸರ್ ಸೆಲ್ಸ್ಗಳನ್ನ ನಾಶ ಮಾಡುವ ಶಕ್ತಿ ಮೆದುಳಿಗಿದೆ. ಆದ್ರೆ ಮೆದುಳಿಗೆ ಮತ್ತು ಶರೀರಕ್ಕೆ ಸರಿಯಾಗಿ ಕನೆಕ್ಷನ್ ಇಲ್ಲದೆ ಆ ಒಂದು ಕ್ಯಾನ್ಸರ್ ಸೆಲ್ಸ್ಗಳು ಬೆಳವಣಿಗೆ ಆಗ್ತಾ ಹೋಗ್ತವೆ. ಅದಕ್ಕೆ ಸೆನ್ಸರಿ ಫಂಕ್ಷನ್ಸ್ ಸರಿಯಾಗಿರ್ಬೇಕಂದ್ರೆ ಮೆದುಳಿನ ಫಂಕ್ಷನ್ಸ್ ಬಹಳ ಮುಖ್ಯವಾಗಿ ನಮಗೆ ಬೇಕಾಗ್ತದೆ. ಆ ಮೆದುಳಿನ ಫಂಕ್ಷನ್ಸ್ ಒಂದು ಸರಿ ತೊಂದರೆಗೊಳಗಾಯ್ತು ಅಂದ್ರೆ ಅದನ್ನ ರಿಪೇರಿ ಮಾಡೋದು ಕಷ್ಟ, ತುಂಬಾ ಕಷ್ಟ ಅಂತ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಆ ಮೆದುಳು ರಿಪೇರಿ ಆಗದಂತೆ ಅದನ್ನ ಪ್ರಿವೆನ್ಷನ್ ಮಾಡಿಕೊಳ್ಳೋದು ಬಹಳ ಮುಖ್ಯ. ಅದಕ್ಕಾಗಿ ಮೆದುಳಿಗೆ ಒಂದು ಫಂಕ್ಷನ್ಸ್ ಅನ್ನು ಕೂಡ ಕ್ರಿಯಾಶೀಲಗೊಳಿಸ್ತಕ್ಕಂಥ, ಅಲ್ಲಿ ಸ್ನಿಗ್ಧತೆಯನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಆ ಎಣ್ಣೆ ಚಿಕಿತ್ಸೆ. ನೋಡಿ, ಹಿಂದೆ ನಾವು ಸಣ್ಣ ವಯಸ್ಸಲ್ಲಿದ್ದಾಗ ನಮ್ಮ ಅಜ್ಜಿ ಅಂದ್ರು ನಮ್ಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕಾದ್ರೆ ಮೂಗಿನಲ್ಲಿ, ಕಿವಿಯಲ್ಲಿ, ಕಣ್ಣಲ್ಲಿ ಎಣ್ಣೆಯನ್ನು ಹಾಕೋರು.
ಹೀಗೆ ಈ ಕಿವಿ, ಮೂಗು, ಕಣ್ಣಿಗೆ ಎಣ್ಣೆ ಹಾಕೋದ್ರಿಂದ ಮೆದುಳಿಗೆ ಸ್ನಿಗ್ಧತೆ ಉಂಟಾಗ್ತದೆ. ಈಗ ಇತ್ತೀಚೆಗೆ ಇದು ಅನ್ಸೈಂಟಿಫಿಕ್ ಅಂತ ಹೇಳಿ ನಮಗೇನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಮೋಸ ಮಾಡ್ತಾ ಇದಾರೆ. ಇದು ಅತ್ಯಂತ ವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಆ ಸೈನ್ಸೇ ಬೇರೆ, ನಮ್ಮ ಆಯುರ್ವೇದ ವಿಜ್ಞಾನವೇ ಬೇರೆ. ನಮ್ಮಲ್ಲಿ ಕಿವಿಗೆ ಎಣ್ಣೆ ಹಾಕೋ ಚಿಕಿತ್ಸೆಗಳಿದಾವೆ, ಕರ್ಣ ಪುರಾಣಗಳು. ಕಣ್ಣಿಗೆ ತುಪ್ಪ ಮತ್ತು ಎಣ್ಣೆ ಹಾಕೋ ಚಿಕಿತ್ಸೆಗಳಿದಾವೆ, ತರ್ಪಣ ಚಿಕಿತ್ಸೆ ಅಂತೇಳಿ. ಮೂಗಿಗೆ ಎಣ್ಣೆ ಹಾಕೋ ಚಿಕಿತ್ಸೆಗಳಿದಾವೆ, ನಸ್ಯ ಚಿಕಿತ್ಸೆ ಅಂತೇಳಿ. ಹಾಗಾಗಿ ಇದು ನಮಗೆ ಚಿಕಿತ್ಸೆ, ಅದು ಬೇರೆ ವಿಜ್ಞಾನವನ್ನ ನಾವು ಹೋಲಿಸಿದಾಗ ಅದು ಅವರಿಗೆ ಅವೈಜ್ಞಾನಿಕ ಅಂತ ಹೇಳೋದು ಉಂಟು. ಅದಕ್ಕಾಗಿ ಅವರ ವಿಜ್ಞಾನ ಅವರಿಗೆ, ನಮ್ಮ ವಿಜ್ಞಾನ ನಮಗೆ. ಹಿಂದೆ ಈ ಒಂದು ಚಿಕಿತ್ಸೆಯಿಂದ ನಮ್ಮ ಹಿರಿಯರು ಎಷ್ಟು ವರ್ಷ ಬದುಕ್ತಿದ್ರು? 100 ವರ್ಷ. ನಾವಿದನ್ನ ಅವೈಜ್ಞಾನಿಕ ಅಂತ ಹೇಳಿ ನಮಗೆ ಮೋಸ ಮಾಡಿದ್ದನ್ನ ನಾವು ನಂಬಿ ಈ ಚಿಕಿತ್ಸೆಗಳನ್ನು ಮಾಡ್ಕೊಳ್ಳೋದು ಬಿಟ್ಟು ನಾವೀಗ 50-60 ವರ್ಷಕ್ಕೆ ಸಾಯೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಮಾಡರ್ನ್ ಮೆಡಿಕಲ್ ಸೈನ್ಸ್ ಏನಿದೆ ಅಲ್ಲ, ಆ ಚಿಕಿತ್ಸೆ ವಿಜ್ಞಾನ ಬೇರೆ, ಅದರ ಒಂದು ವೈಜ್ಞಾನಿಕ ತತ್ವಗಳೇ ಬೇರೆ. ಆಯುರ್ವೇದ ಮತ್ತು ನಮ್ಮ ಪುರಾತನ ಆ ಒಂದು ಟ್ರೆಡಿಷನಲ್ ಮೆಥಡ್ ಏನಿದೆ ಅಲ್ಲ, ಇದರ ವೈಜ್ಞಾನಿಕ ಸತ್ಯಗಳೇ ಬೇರೆ. ಅದಕ್ಕಾಗಿ ನಾವು ನಮ್ಮ ಜ್ಞಾನ ವಿಜ್ಞಾನವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದನ್ನ ನಾವು ಯಾವಾಗ ಅನುಸರಣೆ ಮಾಡ್ತಿದ್ವಿ ಅವಾಗ ನಮ್ಮ ಆಯಸ್ಸು ಗಟ್ಟಿ ಇತ್ತು, ಆರೋಗ್ಯ ಗಟ್ಟಿ ಇತ್ತು. ಅದನ್ನ ಬಿಟ್ಟಾಗ ಸಮಸ್ಯೆ ಆಗಿದೆ ಅಂದ್ರೆ ಮತ್ತೆ ಮಾಡಿ ನೋಡೋಣ, ಅದರಲ್ಲಿ ಪ್ರತಿಫಲಗಳು ನಮಗೆ ಸಿಕ್ಕೇ ಸಿಗ್ತವೆ. ಅದಕ್ಕಾಗಿ ಪ್ರತಿದಿನ ರಾತ್ರಿ ಮಲಗಬೇಕಾದ್ರೆ ಎಡಗಡೆ ಮತ್ತು ಬಲಗಡೆ ಮೂಗಿನ ಹೊಳ್ಳೆಗೆ ಒಂದು ನಾಲ್ಕು ನಾಲ್ಕು ಹನಿ ಒಂದು ಎಣ್ಣೆಯನ್ನು ಹಾಕೊಳ್ಳೋದ್ರಿಂದ ನಮ್ಮಲ್ಲಿ ಇಷ್ಟೆಲ್ಲ ಲಾಭಗಳಾಗ್ತವೆ. ಬುದ್ಧಿಶಕ್ತಿ ಹೆಚ್ಚಿಗೆ ಆಗುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚಿಗೆ ಆಗುತ್ತೆ, ಏಕಾಗ್ರತೆ ಶಕ್ತಿ ಹೆಚ್ಚಿಗೆ ಆಗುತ್ತೆ, IQ, VQ, SQ level balance ಆಗ್ತವೆ. ಹಾಗೂ ಮತ್ತು ಬ್ರೈನ್ ಮತ್ತು ಶರೀರಕ್ಕೆ ಇರ್ತಕ್ಕಂಥ ಕನೆಕ್ಷನ್, ಸೈಕೋಸೊಮ್ಯಾಟಿಕ್ ಕನೆಕ್ಷನ್ ಸರಿಯಾಗಿರುತ್ತೆ, ಜೀರ್ಣಶಕ್ತಿ ಸರಿಯಾಗಿರ್ಲಿಕ್ಕೆ ಮತ್ತು ಉಸಿರಾಟದ ವ್ಯವಸ್ಥೆ ಸರಿಯಾಗಿರ್ಲಿಕ್ಕೆ, ಹೃದಯ ಬಡಿತ ಸರಿಯಾಗಿರ್ಲಿಕ್ಕೆ, ಹಾರ್ಮೋನ್ಸ್ಗಳು ಸರಿಯಾಗಿ ಸೆಕ್ರೇಷನ್ ಆಗ್ಲಿಕ್ಕೆ, ಕಿಡ್ನಿ ಫಂಕ್ಷನ್ ಚೆನ್ನಾಗಿ ಮಾಡ್ಲಿಕ್ಕೆ, ಲಿವರ್ ಫಂಕ್ಷನ್ ಚೆನ್ನಾಗಿ ಮಾಡ್ಲಿಕ್ಕೆ, ಹಾಗೆ ಇವೆಲ್ಲ ಶರೀರದಲ್ಲಿರ್ತಕ್ಕಂಥ ಎಲ್ಲ ಆರ್ಗನ್ಸ್ಗಳು ಸರಿಯಾಗಿ ಫಂಕ್ಷನ್ ಮಾಡ್ಲಿಕ್ಕೆ ಸೈಕೋಸೊಮ್ಯಾಟಿಕ್ ಕನೆಕ್ಷನ್ ಬಹಳ ಮುಖ್ಯ. ಆ ಕನೆಕ್ಷನ್ ಸರಿಯಾಗಿರ್ಬೇಕಂದ್ರೆ ಮೆದುಳು ಸ್ನಿಗ್ಧವಾಗಿರಬೇಕು, ಮೆದುಳು ಕ್ರಿಯಾಶೀಲವಾಗಿರಬೇಕು. ಅದಕ್ಕಾಗಿ ಈ ಮೂಗಿಗೆ ಎಣ್ಣೆ ಚಿಕಿತ್ಸೆ ಮಾಡ್ಕೊಳ್ಳೋದ್ರಿಂದ ಸೈಕೋಸೊಮ್ಯಾಟಿಕ್ ಕನೆಕ್ಷನ್ ಸರಿಯಾಗಿ, ನಾ ಹೇಳಿದ್ನಲ್ಲ, ಇವೆಲ್ಲ ಆರ್ಗನ್ಸ್, ಹಾರ್ಟ್, ಲಿವರ್, ಕಿಡ್ನಿ, ಸಣ್ಣ ಕರಳು, ದೊಡ್ಡ ಕರಳು, ಪಿತ್ತಕೋಶ, ಮೇದೋಜೀರಕ ಗ್ರಂಥಿ ಇವೆಲ್ಲ ಸರಿಯಾಗಿ ಫಂಕ್ಷನ್ಸ್ ಮಾಡ್ಲಿಕ್ಕೆ ಇದು ಕೂಡ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ವ್ಯಾಲೆಂಟರಿ ಫಂಕ್ಷನ್ಸ್ ಅಂತ ಹೇಳ್ತಾರೆ ಅವಕ್ಕೆ. ಅದಕ್ಕಾಗಿ ಮೂಗಿನ ಒಂದು ಎಣ್ಣೆಯನ್ನು ಹಾಕೋದ್ರಿಂದ ನಾವೆಲ್ಲ ಏನು ಸಮಸ್ಯೆಗಳಾಗಿರ್ತವೆ ಒಳಗಡೆ, ಆ ಸೆನ್ಸಿಗೆ ಸಂಬಂಧಪಟ್ಟಿರೋ ಸಮಸ್ಯೆಗಳೇನಾದರೂ ಲಿವರ್ನಲ್ಲಿ, ಹಾರ್ಟ್ನಲ್ಲಿ ಮತ್ತು ಲಂಗ್ಸ್ ಅಲ್ಲಿ, ಕರುಳಿನಲ್ಲಿ, ಇವೆಲ್ಲದರಲ್ಲೂ ಏನಾದ್ರೂ ಆಗಿತ್ತಂದ್ರೆ ಅದು ತನ್ನಿಂತಾನೇ ಸರಿ ಆಗುತ್ತೆ. ಮತ್ತೆ ಬೇರೆ ಎಲ್ಲಿ ಏನಾದ್ರು ಡಿಜನರೇಷನ್ ಆದ್ರೆ ಅದಕ್ಕೂ ಕೂಡ ಇದು ಸರಿಯಾಗ್ಲಿಕ್ಕೆ ಸಹಕಾರವನ್ನ ಒದಗಿಸುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ಪುಟ್ಟ ಚಿಕಿತ್ಸೆ ದೊಡ್ಡ ಲಾಭಗಳು. ಕೆಲವರು ಗೊರಕೆ ಹೊಡಿತಿರ್ತಾರೆ, ಈ ಮೂಗಿಗೆ ಎಣ್ಣೆ ಹಾಕೋದ್ರಿಂದ ಗೊರಕೆ ಒಂದ್ ತಿಂಗಳಲ್ಲಿ ಸ್ಟಾಪ್ ಆಗುತ್ತೆ. ಯಾವ್ಯಾವ ಎಣ್ಣೆ ಹಾಕಬಹುದು ಅಂದ್ರೆ, ಚಳಿಗಾಲದಲ್ಲಿ ನಾವು ಕೊಬ್ಬರಿ ಎಣ್ಣೆಯನ್ನು ಹಾಕಬಹುದು. ಮತ್ತು ಮಳೆಗಾಲದಲ್ಲಿ ಮೂಗಿಗೆ ಸಾಸಿವೆ ಎಣ್ಣೆಯನ್ನು ಹಾಕಬಹುದು. ಹಾಗೂ ಮಳೆಗಾಲ ಆಯ್ತು, ಚಳಿಗಾಲ ಆಯ್ತು, ಮತ್ತು ಬೇಸಿಗೆ ಕಾಲದಲ್ಲಿ ಮೂಗಿಗೆ ತುಪ್ಪವನ್ನಾದ್ರೂ ಹಾಕ್ಬೋದು ಅಥವಾ ಕೊಬ್ಬರಿ ಎಣ್ಣೆ ಏನಾದ್ರೂ ಹಾಕಬಹುದು. 4 ಹನಿ ಹಾಕಿದ್ರೆ ಸಾಕು. ಅದನ್ನ ಹಾಕೋದಕ್ಕಿಂತ ಮೊದಲು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ, ಜಾಸ್ತಿ ಬಿಸಿ ಇರಬಾರ್ದು, ಉಗುರು ಬಿಸಿಯಾಗಿರ್ಬೇಕು. ಲೂಕ್ವಾಮ್ ಅಂತ ಹೇಳ್ತಾರಲ್ಲ ಹಾಗೆ ಅಷ್ಟು ಬಿಸಿ ತಡ್ಕೋಬೇಕು. ಜಾಸ್ತಿ ಬಿಸಿ ಆದ್ರೆ ಮತ್ತೆ ಸಮಸ್ಯೆ ಆಗ್ತವೆ. ಅದಕ್ಕೆ ಅದನ್ನ ಸ್ವಲ್ಪ ಬಿಸಿ ಮಾಡಿ ಉಗುರು ಬೆಚ್ಚಗಿರೋ ಸಂದರ್ಭದಲ್ಲಿ ಒಂದ್ 4-4 ಹನಿ ಹಾಕಿ ಮಲಗೋ ಸಂದರ್ಭದಲ್ಲಿ ಮಲಗಿದ್ರೆ ಗಾಢವಾಗಿ ನಿದ್ದೆ ಬರುತ್ತೆ. ನಿದ್ರಾಹೀನತೆ ಸಮಸ್ಯೆಗೂ ಕೂಡ ಇದು ಅತ್ಯುತ್ತಮ ಪರಿಹಾರ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಚಿಕಿತ್ಸೆಯಿಂದ ಇಷ್ಟೆಲ್ಲ ಪ್ರಯೋಜನಗಳಿದಾವೆ. ಇದನ್ನ ತಾವು ಮಾಡ್ಕೊಳ್ಳೋದ್ರ ಮೂಲಕ ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.